ಭೂ ನುಂಗಣ್ಣರ ಸ್ವರ್ಗ ಕಡೂರು ತಾಲೂಕು. ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳ ಮೇಲೆ ಶಾಸಕರ ಅಸಮಾಧಾನ. ಶಾಸಕರಿಗೆ ಸುಳ್ಳು ಮಾಹಿತಿ ನೀಡಿದ್ರ ತಹಶೀಲ್ದಾರ್. ಕಡೂರು ತಾಲೂಕು ಆಡಳಿತದಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದು ಪದೇ ಪದೇ ಸಾಬೀತು ಆಗುತ್ತಲೇ ಇದೆ. ಈ ಸಂಬಂಧ ಸಖರಾಯಪಟ್ಟಣ ಹೋಬಳಿ ಭಾಗದಲ್ಲಿ ಸರ್ಕಾರದ ಕೆಲಸಗಳು ಮಂದಗತಿಯಲ್ಲಿ ಸಾಗುತ್ತಿವೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಕೆಡಿಪಿ ಸಭೆಯಲ್ಲಿಂದು ಅಸಮಾಧಾನ ಹೊರಹಾಕಿದ್ದಾರೆ.
ಎಲ್ಲ ಇಲಾಖೆಗಳಲ್ಲ, ಕೆಲವರು ಮಾತ್ರ. ಆದ್ರೆ ನಾನು ಹೇಳುವಾಗ ಎಲ್ಲರಿಗೂ ಸೇರಿಸಿ ಹೇಳ್ತೀನಿ, ನೀವು ಯಾರ್ಯಾರಿದ್ದೀರಿ, ನೀವುಗಳು ಇಡೀ ತಾಲೂಕಿಗೆ ನೀವು ಜವಾಬ್ದಾರಿ ಇರ್ತಕ್ಕಂಥದ್ದು, ಆಯ್ತಾ? ಯಾವುದೇ ಒಂದು ಹೋಬಳಿನೂ ನೀವು ನೆಗ್ಲೆಕ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಾನು ಇಲ್ಲಿವರೆಗೂ ಏನಾಗಿದೆ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ನೀವು ಮುಂದಿನ ಎಲ್ಲಾ ಕೆಡಿಪಿಗಳನ್ನು ನಿಮ್ಮನ್ನು ಕರ್ಸೋದ್ರಿಂದ ಕರ್ಸೋದ್ರಿಂದ ನೀವು ಸರಿಯಾದ ರೀತಿಯಲ್ಲಿ ಸಖರಾಯಪಟ್ಟಣ ಹೋಬಳಿಯಲ್ಲಿ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ನಾನು ಮುಂದಿನ ಕೆಡಿಪಿ ತನಕ ನಿಮಗೊಂದು ಅವಕಾಶ ಮೂರು ತಿಂಗಳು.
ಶಾಸಕರಿಗೆ ಸುಳ್ಳು ಮಾಹಿತಿ ನೀಡಿದ್ರ ಕಡೂರು ತಹಶೀಲ್ದಾರ್. ಇನ್ನು ಜನಸಾಮಾನ್ಯರ ಗತಿ ಏನು ಎಂಬುದೇ ದೊಡ್ಡ ಪ್ರಶ್ನೆ. ಕೆಡಿಪಿ ಸಭೆಯಲ್ಲಿ ಶಾಸಕರು ಸಖರಾಯಪಟ್ಟಣ ಹೋಬಳಿಯ ಸ್ವಾಮಿಕಟ್ಟೆ ಎಂಬ ಗ್ರಾಮದಲ್ಲಿ ನಡೆದಿರುವ ಅಕ್ರಮ ಭೂ ಒತ್ತುವರಿ ತೆರವು ವಿಳಂಬವಾಗುತ್ತಿರುವ ಬಗ್ಗೆ ತಹಶೀಲ್ದಾರ್ ಪೂರ್ಣಿಮಾ ಅವರನ್ನ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಉತ್ತರಿಸಿದ ಅವರು, ಒತ್ತುವರಿದಾರರು ಸ್ಟೇ ತಂದಿದ್ದು ಸ್ಥಳ ಪರಿಶೀಲಿಸಲಾಗಿದೆ, ಸರ್ವೆ ಮಾಡಿ ಹದಿನೈದು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಹಾರಿಕೆಯ ಉತ್ತರ ನೀಡ್ತಾರೆ.
ಒಂದು ನಿಮಿಷ ಇರಿ ಮೇಡಮ್ ಅವರೇ, ನೀವು ಕಡೂರ್ದು ಸ್ವಾಮಿ ಕಟ್ಟೆದೊಂದು ಕ್ಲಿಯರ್ ಮಾಡಲಿಲ್ಲ, ಒತ್ತುವರಿ ಕೆರೆ
ಸ್ವಾಮಿ ಕಟ್ಟೆದು ಸ್ಪಾಟ್ ವಿಸಿಟ್ ಕೂಡ ಮಾಡಿದೆ ಸರ್. ಸದ್ಯಕ್ಕೆ ಅದು ಇವಾಗ ಎರಡು ಇಬ್ರು ಜನ ಇರೋದ್ರಿಂದ ಕೋರ್ಟಲ್ಲಿ ಇಂಟ್ರಿಮ್ ಆರ್ಡರ್ ಕೊಟ್ಟಿದ್ದಾರೆ ಸರ್. ಹಾಗಾಗಿ ನಾವು ಅಫಿಡವಿಟ್ ಹಾಕಿದೀವಿ
ಕೋರ್ಟ್ ಅಲ್ಲಿ ಏನ್ ಎಂಟ್ರಿ ಮಾಡಿ ಕೊಟ್ಟಿದ್ದಾರೆ, ಯಾರ ಮೇಲೆ ಕೊಟ್ಟಿದ್ದಾರೆ?
ಸರ್. ಮೂರ್ ಜನ ಹಾಕೊಂಡಿದ್ದಾರೆ.
ಅಲ್ಲಲ್ಲ, ಒಟ್ಟಲ್ಲಿ ಒತ್ತುವರಿದಾರ ಇರೋದು ಎಷ್ಟ್ ಜನ?
ನನಗೆ ಬಂದಿರೋ ಪ್ರಕಾರ ಒಂದು ಐದು ಜನ Yes sir.
ಐದ್ ಜನ ಇರೋದು. Court ಬಂದಿರೋದು ಎರಡ್ ಜನದ ಮೇಲೆ ಅಷ್ಟೇ ಎಂಟ್ರಿ ಮಾಡೋದು.
ಮೂರ್ ಮೂರಿದೆ ಸರ್.
ಮೂರು ಇಬ್ರು ಅದು ಹಾಗೆ ಇದ್ರಲ್ಲ, ಹದಿನಾರು ಖಾಲಿ ಮಾಡಿಸ್ಬೇಕಲ್ಲ,
ಅದನ್ನ ಕ್ಲಿಯರ್ ಮಾಡ್ಸೋದಕ್ಕೆ ಸರ್ವೆ ಹಾಕಿದ್ದೀನಿ ಸರ್.
ಎಷ್ಟು ದಿವಸ ಒಳಗೆ ಕ್ಲಿಯರ್ ಮಾಡಿಸ್ತಾರೆ?
ಇನ್ನೊಂದು ಫಿಫ್ಟೀನ್ ಡೇಸ್ ಸರ್.
ಅಸಲಿಗೆ ಇಲ್ಲಿ ಎಷ್ಟು ಜನರು ಒತ್ತುವರಿ ಮಾಡಿದ್ದಾರೆ ಎಂಬುದು ತಹಶೀಲ್ದಾರ್ ಅವರ ಗಮನದಲ್ಲಿ ಇಲ್ಲದಿರುವುದೇ ವಿಪರ್ಯಾಸ. ಈಗಾಗಲೇ ಸರ್ವೆ ಕಾರ್ಯ ನಡೆದು ಒತ್ತುವರಿ ತೆರವಿಗೆ ಹಲವು ಬಾರಿ ಆದೇಶವನ್ನ ನೀಡಲಾಗಿದೆ. ಕೆಲವರು ತಾವೇ ಒತ್ತುವರಿ ತೆರವುಗೊಳಿಸುವುದಾಗಿ ಮುಚ್ಚಳಿಕೆಯನ್ನ ಬರೆದುಕೊಟ್ಟಿದ್ದಾರೆ. ಕೋರ್ಟ್ನಲ್ಲಿ ತಂದ ಸ್ಟೇ ಕೆಲ ತಿಂಗಳ ಕೆಳಗೆ ಖುಲಾಸೆಗೊಂಡಿದ್ರೆ ಇನ್ನೊಂದು ಸ್ಟೇ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅನಾಥವಾಗಿದೆ. ಆದರೂ ಸಹ ತಹಶೀಲ್ದಾರರು ಮಾತ್ರ ಅದೇ ರಾಗ ಅದೇ ಹಾಡು ಎಂಬಂತೆ ಸ್ಟೇ ಇದೆ ಎಂಬ ಉತ್ತರ ನೀಡಿ ಜಾರಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ.
ಇದು ನಮ್ಮ ಅಧಿಕಾರಿಗಳ ಕಾರ್ಯವೈಖರಿ. ಇದು ಕೇವಲ ಒಂದು ಉದಾಹರಣೆಯಷ್ಟೇ. ಇಂತಹ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸಾವಿರಾರು ಎಕರೆ ಕಂದಾಯ ಭೂಮಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಅನ್ಯರ ಪಾಲಾಗುತ್ತಿದೆ. ಆದರೆ ಜನಪ್ರತಿನಿಧಿಗಳು, ಸಾರ್ವಜನಿಕರ ಪ್ರಶ್ನೆಗೆ ಅಧಿಕಾರಿಗಳು ನೀಡುತ್ತಿರುವ ಉತ್ತರ ಮಾತ್ರ ಮೂಗಿಗೆ ತುಪ್ಪ ಸವರಿದಂತಾಗುತ್ತಿರುವುದು ಮಾತ್ರ ವಿಪರ್ಯಾಸ.
Suddi eighteen ಸದಾ ನಿಮ್ಮೊಂದಿಗೆ.